ನಮಸ್ತೆ ಸ್ನೇಹಿತರೆ. ಸುಂದರವಾದ ಚರ್ಮ ಮತ್ತು ಕೂದಲು, ಖ್ಯಾತಿ ಮತ್ತು ಉತ್ತಮ ಭಾವನಾತ್ಮಕ ಮತ್ತು ದೈಹಿಕ ಆರೋಗ್ಯಕ್ಕಾಗಿ ಮಂತ್ರ. ಓಂ ಗಣೇಶಾಯ ನಮಃ ಒಮ್ಮೆ ಹೇಳಬೇಕು. ರಾಜ್ಯದ ಉದ್ದೇಶ: ಭಗವಾನ್ ಸೂರ್ಯನು ನೀವು ಎಂದೆಂದಿಗೂ ಪ್ರಜ್ವಲಿಸುತ್ತಿದ್ದೀರಿ. ನಾನು ನಿಮಗೆ ನಮಸ್ಕರಿಸುತ್ತೇನೆ ಮತ್ತು ಸುಂದರವಾದ ಚರ್ಮ, ಕೂದಲು, ಸೌಂದರ್ಯ, ಸಕಾರಾತ್ಮಕ ಖ್ಯಾತಿ ಮತ್ತು ಉತ್ತಮ ಆರೋಗ್ಯವನ್ನು ನನಗೆ ಅನುಗ್ರಹಿಸುವಂತೆ ವಿನಂತಿಸುತ್ತೇನೆ. ಇದನ್ನು ಒಮ್ಮೆ ಹೇಳಬೇಕು. ಓಂ ಘೃಣಿ ಸೂರ್ಯಾಯ ನಮಃ ನೂರ ಎಂಟು ಬಾರಿ ಪಠಣ. ಘೃಣಿಯನ್ನು ಘೃ ನಿ ಎಂದು ಉಚ್ಚರಿಸಲಾಗುತ್ತದೆ. ಸೂರ್ಯನ ಹನ್ನೆರಡು ಅಂಶಗಳಿಗೆ ಹನ್ನೆರಡು ಮಂತ್ರಗಳು. ಓಂ ಮಿತ್ರಾಯ ನಮಃ. ಓಂ ರವಯೇ ನಮಃ. ಓಂ ಸೂರ್ಯಾಯ ನಮಃ. ಓಂ ಭಾನವೇ ನಮಃ. ಓಂ ಖಗಾಯ ನಮಃ. ಓಂ ಪುಷ್ಣೇ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಮರೀಚಾಯೇ ನಮಃ. ಓಂ ಆದಿತ್ಯಾಯ ನಮಃ. ಓಂ ಸವಿತ್ರೇ ನಮಃ. ಓಂ ಅರ್ಕಾಯ ನಮಃ. ಓಂ ಭಾಸ್ಕರಾಯ ನಮಃ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.